ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ನಾನು ಏನೆಲ್ಲ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ನಾನು ಇವತ್ತು ಹಬ್ಬದ ಅಡುಗೆ ಮಾಡ್ತಾಯಿದ್ದೀನಿ. ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ಅದರದ್ದು ಪೂಜೆನ ನಾನು ಮನೆಯಲ್ಲೇ ಮಾಡಬೇಕು, ಅದನ್ನು ಮಾಡ್ತಾಯಿದ್ದೀನಿ. ಏನೆಲ್ಲ ಮಾಡ್ತಾಯಿದ್ದೀನಿ ಅಂತ ನಿಮಗೆ ನಾನು ತೋರಿಸ್ತೀನಿ ಬನ್ನಿ. ಹಾಗೆ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಹೋಳಿಗೆ ಎಲ್ಲ ಎಷ್ಟು ಸೂಪರಾಗಿ ಬರ್ತಾಯಿದೆಯಲ್ಲ, ನಿಮಗೆ ನಾನು ತೋರಿಸ್ತೀನಿ ಬನ್ನಿ ಇವಾಗ. ಇನ್ನೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನು ಒತ್ತಿ. ನಾವು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ. ಹಾಗೆ ಫಸ್ಟ್ ವಿಡಿಯೋ ನೀವೇ ಕೂಡ ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ, ಇವಾಗ ನಾನು ಏನೆಲ್ಲ ರೆಡಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ, ಇಲ್ಲಿ ಬೇಳೆ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಕಡಲೆಬೇಳೆನ ಒಬ್ಬಟ್ಟು ಮಾಡೋಕ್ಕೆ ನಾನು ಬೇಳೆನ ಬೇಯಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಹಿಟ್ಟು ಕೂಡ ನಾದಿ ಇಟ್ಕೊಂಡಿದ್ದೀನಿ. ಇಲ್ಲಿ ಬಜ್ಜಿ ಮಾಡೋಕ್ಕೆ ಅಂತ ನಾನು ಹಿಟ್ಟು ಕೂಡ ಕಲಸಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕಟ್ಟು ಕೂಡ ಬಸದು ಇಟ್ಕೊಂಡಿದ್ದೀನಿ ಸಾಂಬಾರು ಮಾಡೋಕ್ಕೆ ಅಂತ ನಾನು. ಮತ್ತು ಮೆಣಸು, ಲವಂಗ ಮತ್ತು ಒಣ ಕೊಬ್ಬರಿನ ಹುರಿದು ಇಟ್ಕೊಂಡಿದ್ದೀನಿ. ಪೌಡ್ರ್ ಮಾಡ್ಕೋಬೇಕು ಸಾಂಬಾರು ಮಾಡೋಕ್ಕೆ, ತುಂಬ ಚೆನ್ನಾಗಾಗುತ್ತೆ ಈ ಥರ ಮಸಾಲೆ ಹಾಕೋದ್ರಿಂದ. ನೋಡಿ, ಇಲ್ಲಿ ಪೌಡ್ರ್ ಮಾಡ್ಕೊಂಬಂದಿದ್ದೀನಿ. ಇವಾಗ ಸಾಂಬಾರು ರೆಡಿ ಮಾಡ್ತಾಯಿದ್ದೀನಿ. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ ತಕ್ಷಣ ಸಾಸಿವೆನೂ ಬೆಳ್ಳುಳ್ಳಿ ಹಾಕಿ ಮತ್ತು ಕರಿಬೇವು ಹಾಕಿಬಿಟ್ಟು ಒಗ್ಗರಣೆ ಮಾಡಿಕೊಂಡು ಹುಣಸೆ ಹುಳಿನ ಹಾಕ್ತಾಯಿದ್ದೀನಿ. ಸಿಂಪಲ್ಲಾಗಿ ನಮ್ಮ ಉತ್ತರ ಕರ್ನಾಟಕ ಕಡೆ ಮಾಡುವಂಥ ಸಾಂಬಾರು, ಕಟ್ಟು ಸಾಂಬಾರು ಅಂತ ಹೇಳ್ತಾರೆ, ಹೋಳಿಗೆ ಸಾಂಬಾರು. ಹಾಗೆ ರುಬ್ಕೊಂಬಂದಿರೋಂಥ ಮಸಾಲ ಕೂಡ ನಾನು ಇವಾಗ ಹಾಕಿದ್ದೀನಿ. ಅದಾದಮೇಲೆ ಇಲ್ಲಿ ಅರಿಶಿನ ಮತ್ತು ಉಪ್ಪು, ಮೆಣಸಿನ ಪುಡಿ, ನೋಡಿ ಖಾರ ಪುಡಿ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನಾನು ಬೇರೆ ಏನು ಮಸಾಲನೂ ಹಾಕಲ್ಲ, ಏನು ರುಬ್ಬ ಕೂಡ ರುಬ್ಬಲ್ಲ, ಇಷ್ಟೇ ಸಿಂಪಲ್ಲಾಗಿ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಹುಳಿನ ಸ್ವಲ್ಪ ಕುದಿಯೋಕ್ಕೆ ಬಿಟ್ಟು ಇಲ್ಲಿ ನೋಡಿ ಕಟ್ಟಿದೆಯಲ್ಲ, ಈ ಕಟ್ಟನ್ನು ನಾನು ಹುಳಿ ಕುದ್ದ ಮೇಲೆ ಇವಾಗ ನಾನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಹುಳಿನ ಕುದಿಬೇಕದು ಮಸಾಲೆ ಸಮೇತ. ಅದು ಕುದ್ಮೇಲೆ ನಾನಿಲ್ಲಿ ನೋಡಿ ಕಟ್ಟನ್ನ ಹಾಕಿಬಿಟ್ರೆ ಮುಗೀತು. ಸ್ವಲ್ಪ ನಿಮಗೆ ಬೇಕಂದರೆ ಬೆಲ್ಲ ಹಾಕ್ಕೊಳ್ಳಿ, ನಾನು ಸ್ವಲ್ಪ ಹಾಕ್ಕೋತೀನಿ. ಆಮೇಲೆ ಕುದಿಬೇಕು, ಸ್ವಲ್ಪ ಕುದ್ದ ಮೇಲೆ ಹಾಕ್ಕೋತೀನಿ. ಅಲ್ಲಿವರೆಗೂ ನಾನಿಲ್ಲಿ ಹೂರ್ಣನ ರುಬ್ಕೊಂಬರ್ತೀನಿ. ಸಾಂಬಾರು ಕುದೀತಾ ಇರಲಿ. ಇಲ್ಲಿ ಹೂರ್ಣನ ರುಬ್ಕೊಂಬಂದಿದ್ದೀನಿ ನೋಡಿ, ತುಂಬ ನೈಸಾಗಿ ತುಂಬ ಚೆನ್ನಾಗಿ ಬಂದಿದೆ ಹೂರ್ಣ ಕೂಡ. ನೋಡಿ, ಸಾಂಬಾರು ಕುದ್ದು ಕಂಪ್ಲೀಟ್ ಆಗಿದೆ ನೋಡಿ. ತುಂಬ ಅಂದರೆ ತುಂಬ ಘಮ ಬರ್ತಾಯಿದೆ, ತುಂಬ ಟೇಸ್ಟ್ ಆಗುತ್ತೆ. ಸಿಂಪಲ್ಲಾಗಿ ನಮ್ಮ ಉತ್ತರ ಕರ್ನಾಟಕ ಕಡೆ ಮಾಡುವಂಥ ಒಬ್ಬಟ್ಟು ಸಾಂಬಾರಿದು. ಇವಾಗ ಕಲಸಿಟ್ಕೊಂಡಿರೋ ಹಿಟ್ಟನ್ನು ಇನ್ನೊಂದು ಸ್ವಲ್ಪ ನಾವು ಮಿದ್ಕೋಬೇಕಾಗುತ್ತೆ. ಹೋಳಿಗೆ ಮಾಡೋ ಟೈಮಲ್ಲಿ ಮುದ್ಕೊಂಡ್ರೆ ಈ ಥರ ಸ್ಮೂತಾಗಿ ಹಿಟ್ಟು ಬರುತ್ತೆ. ಹೋಳಿಗೆ ನಿಮ್ಗೆ ಹೆಂಗೆ ಬೇಕೋ ಹಾಗೆ ಮಾಡ್ಕೋಬೋದು. ನೋಡಿ ಎಷ್ಟು ನೈಸಾಗಿ ಬರ್ತಾಯಿದೆ ಹೋಳಿಗೆ, ತುಂಬ ಚೆನ್ನಾಗಿ ಬರುತ್ತೆ. ನಾವು ತಗಡದ ಮೇಲೆ ಮಾಡೋದು ಹೋಳಿಗೆ. ಕೆಲವೊಬ್ಬರು ಕವರ್ ಮೇಲೆ ಮತ್ತು ಬಳೆ ಮೇಲೆ ಎಲ್ಲ ಮಾಡ್ತಾರೆ. ಈ ಥರ ತಗಡದ ಮೇಲೆ ಮಾಡ್ತೀವಿ ನಾವು ನೋಡಿ. ಹೀಗೆ ಹಾಕೋಕ್ಕೆ ನಮಗೆ ಈಜಿ ಆಗುತ್ತೆ ಅಂತ.
ನೋಡಿ ಎಷ್ಟು ನೈಸಾಗಿ ಬಂದಿದೆ ಹೋಳಿಗೆ, ಉಬ್ಬಿ ಬರುತ್ತೆ ಹೋಳಿಗೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನಾನು ಗುಡ್ಡಾಪುರಕ್ಕೆ ಹೋಗಿದ್ನಲ್ವಾ, ಗುಡ್ಡಾಪುರಕ್ಕೆ ಹೋಗಿ ಬಂದಮೇಲೆ ದೇವ್ರ ಕಳಿಕೆ ಅಂತ ಮಾಡ್ತಾರೆ, ಅದನ್ನು ನಾನು ಮಾಡೋಕ್ಕೆ ಈ ಪೂಜೆಗೆ ಅಂತ ಈ ಅಡುಗೆಗಳನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಆ ದೇವರಿಗೆ ಹೋಳಿಗೆನ ಮಾಡಬೇಕು, ಹಾಗಾಗಿ ನಾನು ಹೋಳಿಗೆ ಮಾಡಿ ಪೂಜೆ ಮಾಡೋಣ ಅಂತ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಮತ್ತು ನಾನು ನಿಮಗೆ ತುಂಬೋದು ಲಟ್ಸೋದೆಲ್ಲ ತೋರ್ಸೋಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ನಾನು ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡು ಒಂದು ಕೈಯಲ್ಲಿ ತೋರಿಸ್ತಾ ಇದ್ದೀನಿ. ಹಾಗಾಗಿ ನನಗೆ ಲಟ್ಸಿದ ಮೇಲೆ ನಾನು ನಿಮಗೆ ತೋರಿಸಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಹೋಳಿಗೆ ಬರ್ತಾಯಿದೆ. ಮಾಡೋಕ್ಕೆ ತುಂಬ ಮನಸ್ಸು ಬರುತ್ತೆ ಈ ಥರ ಹೋಳಿಗೆ ಬಂದರೆ, ಬೇಜಾರೇ ಆಗಲ್ಲ ಅಡುಗೆ ಮಾಡೋಕ್ಕೆ. ತುಂಬ ಖುಷಿಯಿಂದ ನಾನು ಇಲ್ಲಿ ನೋಡಿ ಹೋಳಿಗೆ ಎಲ್ಲ ಎಷ್ಟು ಚೆನ್ನಾಗಿ ಉಬ್ಬಿ ಉಬ್ಬಿ ಬರ್ತಾಯಿದೆ. ನೀವು ಕೂಡ ಒಂದು ಸತಿ ಈ ಥರ ಟ್ರೈ ಮಾಡಿ. ಹಿಟ್ಟು ಕಲಸೋದ್ರಲ್ಲಿ ತುಂಬ ಅಂದರೆ ತುಂಬ ಇದು ಇರುತ್ತೆ, ಗಟ್ಟಿ ಹಿಟ್ಟಿಂದಲೇ ಕಲಿಸ್ಕೊಂಡು ಬರ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಹೋಳಿಗೆ, ಪೂರಿ ಥರ ಉಬ್ಬಿ ಬರುತ್ತೆ. ನಾನು ಗೋಧಿ ಹಿಟ್ಟಲ್ಲೇ ಮಾಡಿರೋದು, ಮೈದಾ ಹಿಟ್ಟೆಲ್ಲ ನಾವು ಯೂಸ್ ಮಾಡಲ್ಲ, ನಮಗೆ ಸೆಟ್ಟಾಗಲ್ಲ ಜಾಸ್ತಿ ಮೈದಾ ಹಿಟ್ಟು, ಹೋಳಿಗೆ ಎಲ್ಲ ತಿನ್ನೋಕ್ಕೆ ಬರಲ್ಲ, ಅದು ಒಂಥರ ರಬ್ಬರ್ ಥರ ಆದಂಗೆ ಆಗುತ್ತೆ. ಹಾಗಾಗಿ ನಾವು ಗೋಧಿ ಹಿಟ್ಟಲ್ಲೇ ಹೋಳಿಗೆ ಮಾಡೋದು. ನೋಡಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಹೋಳಿಗೆ. ಗೋಧಿ ಹಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು ನೀವು, ಆವಾಗ ಹೋಳಿಗೆನ ಈ ಥರ ಬರುತ್ತೆ. ಇಲ್ಲಿ ಚಪಾತಿ ಕೂಡ ನಾನು ಮಾಡ್ಕೊಂಡಿದ್ದೀನಿ, ಎಣ್ಣೆ ಹಚ್ಚಿ ಚಪಾತಿ. ಹಿಟ್ಟಿಗೆ ಸ್ವಲ್ಪ ಅರಿಶಿನ ಹಾಕಿದ್ವಲ್ಲ, ಹಾಗಾಗಿ ಚಪಾತಿ ಕೂಡ ಅರಿಶಿನ ಥರ ಕಾಣ್ತಾಯಿದೆ. ಇದು ಚಪಾತಿ, ಇದು ಕೆಳಗಡೆ ಹೋಳಿಗೆ ಇದೆ. ನೋಡಿ ಇಷ್ಟು ನಾನು ಹೋಳಿಗೆ ಮಾಡ್ಕೊಂಡಿದ್ದೀನಿ, ಅದಿಷ್ಟು ಚಪಾತಿ ಮಾಡ್ಕೊಂಡಿದ್ದೀನಿ. ನೋಡಿ ಹೋಳಿಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ನಾನು ಕಡಲೆಬೇಳೆ ಚಟ್ನಿನ ಮಾಡ್ಕೊತಿದ್ದೀನಿ. ಅದಕ್ಕೆ ಕಡಲೆಬೇಳೆ ಮತ್ತು ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ನೋಡಿ ಇಲ್ಲೆಲ್ಲನೂ ಹಾಕ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ನಾನು ಜೀರಿಗೆ ಕೂಡ ಇಲ್ಲಿ ಹಾಕ್ತಾಯಿದ್ದೀನಿ. ನೋಡಿ ಜೀರಿಗೆ ಹಾಕಿದ್ದೀನಿ. ಉಪ್ಪು ಹಾಕಿ ನಾವು ಇವಾಗ ರುಬ್ಕೊಂಬರೋಣ. ನೀವು ಬೆಳಗ್ಗೆ ಮಾಡಿ ಸಾಯಂಕಾಲ ಗಂಟ ಸ್ವಲ್ಪ ತಿನ್ನೋಕ್ಕೆ ಬೇಕಂದರೆ ಒಂಚೂರು ಹುಣ್ಸೆಹಣ್ಣು ಹಾಕಿ. ನಾನು ಅವಾಗಿಂದ ಅವಾಗೆ ತಿನ್ನೋಕ್ಕೆ ಅಂತ ಮಾಡ್ತಾಯಿರೋದು, ಹುಣ್ಸೆಹಣ್ಣು ನಾನಿಲ್ಲಿ ಹಾಕಿಲ್ಲ. ಈ ಥರ ತರಿ ತರಿಯಾಗಿ ರುಬ್ಕೊಂಬರ್ಬೇಕು. ಇದಕ್ಕೆ ಒಗ್ಗರಣೆ ಎಲ್ಲ ಮಾಡೋಕ್ಕಿಲ್ಲ, ಹಾಗೇ ಬಿಟ್ಬಿಡಬೇಕು. ಇದನ್ನ ನಾನಿಲ್ಲಿ ಒಂದು ಬೌಲ್ಗೆ ತೆಗೆದು ಇಟ್ಕೊತಾ ಇದ್ದೀನಿ. ಹಾಗೆ ನಾನಿಲ್ಲಿ ಹಪ್ಪಳ ಕರಿಯೋಕ್ಕೆ ಎಣ್ಣೆನ ಕಾಯೋಕ್ಕಿಟ್ಟಿದ್ದೆ. ಒಂದಾಗ ನಾನು ಪಟ್ ಪಟ್ ಅಂತ ಮಾಡ್ಕೊಂಬಿಡೋಣ ಅಂತ. ನೋಡಿ ಹಪ್ಪಳ ಕೂಡ ರೆಡಿ ಆಯಿತು. ತುಂಬ ಚೆನ್ನಾಗಿ ಉಬ್ಬಿ ಬರ್ತಾಯಿದೆ ನೋಡಿ ಹಪ್ಪಳ. ಸಾರಿ, ಕುರುಡಿಗೆ, ಇದು ಉತ್ತರ ಕರ್ನಾಟಕ ಕಡೆ ಕುರುಡಿಗೆ ಮಾಡ್ತಾರೆ. ಆ ಕುರುಡಿಗೆನ ಇಲ್ಲಿ ನಾನು ಇವಾಗ ಕರಿತಾ ಇದ್ದೀನಿ. ಹಪ್ಪಳ ಇತ್ತು, ನಾನು ಹಪ್ಪಳ ಹಾಕಲಿಲ್ಲ, ತುಂಬ ಜಾಸ್ತಿ ಆದರೆ ಯಾರು ತಿನ್ನಲ್ಲ ಅಂತ. ನಾಲ್ಕೇ ಜನ ಇರೋದಲ್ವ, ಎಲ್ಲ ಮಿಕ್ಕುತ್ತೆ ಅಂತ ಹಪ್ಪಳ ಮಾಡಿ ರೆಡಿ ಮಾಡಿ ಇಟ್ಟೆ. ಇವಾಗ ಬಜ್ಜಿನ ಮಾಡ್ತಾಯಿದ್ದೀನಿ. ನಾನು ಮಾಡೋಂಥ ಅಡುಗೆ ಇವತ್ತೆಲ್ಲ ನಮ್ಮ ಉತ್ತರ ಕರ್ನಾಟಕ ರೀತಿಯಲ್ಲೇ ನಾನು ಮಾಡಿರೋದು. ಈ ಮೆಣಸಿನ್ಕಾಯಿ ಬಜ್ಜಿ ಕೂಡ ನಾವು ಉತ್ತರ ಕರ್ನಾಟಕ ಕಡೆ ಇದೇ ಥರ ಮೆಣಸಿನ್ಕಾಯಿ ಬಜ್ಜಿನ ಮಾಡೋದು. ನಮ್ಮ ಕಡೆ ಈ ಥರ ದಪ್ಪ ಮೆಣಸಿನ್ಕಾಯಿ ಎಲ್ಲ ಬರಲ್ಲ ಆ ಕಡೆ. ಹಾಗಾಗಿ ಬಜ್ಜಿ ಕೂಡ ನಾನು ಮಾಡಿ ರೆಡಿ ಮಾಡಿದ್ದೆ ನೋಡಿ. ತಟ್ಟೆ ರೆಡಿ ಆಯಿತು ಊಟಕ್ಕೆ. ಪೂಜೆ ಎಲ್ಲ ಮಾಡಿ ನೈವೇದ್ಯ ಮಾಡಿ ನಾನಿಲ್ಲಿ ಊಟದ ತಟ್ಟೆನ ರೆಡಿ ಮಾಡಿಟ್ಟಿದ್ದೀನಿ. ಎಲ್ಲರಿಗೂ ಇಷ್ಟ ಆಯಿತು ಅನ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.